ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಧನಸ್ಸು ರಾಶಿ ಮೇ ಎರಡು ಸಾವಿರದ ಇಪ್ಪತ್ತರ ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ನಿಮಗೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಹೊಸಬರಿದ್ದೀರಿ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತೋದನ್ನ ಮರಿಬೇಡಿ. ನಾನು ಮುಂದೆ ಹಾಕುವಂತಹ ಜ್ಯೋತಿಷ್ಯ ಕಾರ್ಯಕ್ರಮ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿದ್ರೆ ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಎಲ್ಲೆಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿದ್ದೀರಿ ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಮೇ ತಿಂಗಳಲ್ಲಿ ಒಟ್ಟು ಮೂರು ಗ್ರಹಗಳು ರಾಶಿ ಪರಿವರ್ತನೆ, ಒಟ್ಟು ಐದು ಗ್ರಹಗಳು ವಕ್ರಿ ಆಗ್ತಾ ಇರೋದ್ರಿಂದ ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ನಿಮಗೇನೇನು ಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ನಿಮಗೆ ಮೇ ಮಾಸದಲ್ಲಿ ತುಂಬಾ ಧೈರ್ಯ ಹೆಚ್ಚಾಗುವುದು, ದೈಹಿಕವಾಗಿ ಸಾಮರ್ಥ್ಯ ವೃದ್ಧಿಯಾಗುವುದು, ದೈಹಿಕವಾಗೂ ಫಿಸಿಕಲಿ ಸ್ಟ್ರಾಂಗ್ ಆಗ್ತೀರಾ, ಸಂತೋಷ ಮತ್ತು ಉತ್ತಮ ಆಹಾರ ಪಡೆಯುತ್ತೀರಿ. ಆಹಾರದಲ್ಲೂ ಸಹ ಉತ್ತಮ ಮಟ್ಟದ ಆಹಾರವನ್ನು ಮತ್ತು ನೀವು ಬಹಳ ಸಂತುಷ್ಟವಾಗಿರ್ತೀರಿ. ಅಧಿಕಾರಿಗಳಿಂದ ಸಹಾಯವಾಗುವುದು. ಯಾರು ನೀವು ಕೆಲಸ ಮಾಡ್ತಾ ಇದ್ದೀರಿ, ಯಾರು ರಾಜಕಾರಣಿಗಳಾಗಿರ್ಬೋದು, ನೀವು ಮೇಲಧಿಕಾರಿಗಳು ಅಂದ್ರೆ ನಿಮಗೆ ಮುಖ್ಯಮಂತ್ರಿಗಳು ಅಥವಾ ಎಂ ಪಿಗಳಾಗಿದ್ರೆ ಪ್ರಧಾನಮಂತ್ರಿಗಳಿಂದ ನಿಮಗೆ ಸಹಾಯ ಆಗುತ್ತೆ. ಅಥವಾ ಸರ್ಕಾರಿ ಎಂಪ್ಲಾಯೀಸ್ ಆಗಿದ್ರೆ ಮೇಲಧಿಕಾರಿಗಳಿಂದ ನಿಮಗೆ ಸಹಾಯ ಆಗುತ್ತೆ. ಲಾಕ್ಡೌನ್ ಏನಾದರೂ ಮೇ ಮೂರರ ನಂತರ ಓಪನ್ ಏನನ್ನ ಆದರೆ ಸ್ಥಿರಾಸ್ತಿ ಮಾರಾಟದಿಂದ ಲಾಭ. ನೀವೆಷ್ಟೋ ದಿವಸದಿಂದ ವೆಯ್ಟ್ ಮಾಡ್ತಾ ಇರ್ತೀರಿ, ನಮ್ಮ ಆಸ್ತಿ ಮಾರಾಟ ಮಾಡೋಣ ಅಂತ. ನೀವೇನ ಮಾರಾಟ ಮಾಡಿದ್ರೆ ಅದರಿಂದ ಲಾಭ ಆಗುವಂತಹ ಸಾಧ್ಯತೆಗಳಿದೆ. ಒಡ ಹುಟ್ಟಿದವರಿಂದಲೂ ಸಹ ನಿಮಗೆ ಲಾಭ ಆಗುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಉಂಟಾಗುತ್ತದೆ.
ಲಾಕ್ಡೌನ್ ಏನಾದ್ರು ಓಪನ್ ಆಯಿತು ಅಂದರೆ ತುಂಬ ದಿವಸದಿಂದ ಕಾಯ್ತಾ ಇರ್ತೀರಿ, ನನಗೆ ವಯಸ್ಸು ಜಾಸ್ತಿ ಆಗ್ತಾ ಬಂತು, ಸ್ತ್ರೀ ಆಗಿರ್ಬೋದು ಪುರುಷನಾಗಿರ್ಬೋದು ಧನಸ್ಸು ರಾಶಿಯವರು, ಇನ್ನೂ ನನಗೆ ಮದುವೆ ಆಗಿಲ್ವಲ್ಲ, ಸೆಟ್ ಆಗ್ತಿಲ್ವಲ್ಲ ಅಂದರೆ ಮೇ ತಿಂಗಳಲ್ಲಿ ಏನಾದ್ರು ಲಾಕ್ಡೌನ್ ಏನೋ ಓಪನ್ ಆದರೆ ಅದು ನಿಮಗೆ ವಿವಾಹ ಲಾಭ ಅನ್ನೋದು ಉಂಟಾಗುತ್ತದೆ. ಬಂಗಾರದ ಆಭರಣ ಪ್ರಾಪ್ತಿಯಾಗುತ್ತೆ. ಮೇ ತಿಂಗಳಲ್ಲಿ ಏನಾದರೂ ಲಾಕ್ಡೌನ್ ಓಪನ್ ಆದರೆ ತಿಳ್ಕೊಳ್ಳಿ, ಓಪನ್ ಆದರೆ ಮಾತ್ರ ನಿಮಗೆ ಪುತ್ರರಿಂದನೂ ಸಹ ಲಾಭ ಉಂಟಾಗುತ್ತದೆ. ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ. ಯಾಕೆ ಅಂದರೆ ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತು ಮಂಗಳ ಗ್ರಹ ಎಂಟು ಗಂಟೆ ನಲವತ್ತು ನಲವತ್ತು ನಿಮಿಷ ಸಾಯಂಕಾಲ ಪಿ ಎಂ ರಾಶಿ ಪರಿವರ್ತನೆ ಆಗ್ತಿದ್ದಾರೆ ಮಕರ ರಾಶಿಯಿಂದ ಕುಂಭರಾಶಿಗೆ. ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತು ಒಂಬತ್ತು ನಲವತ್ತೇಳು ಎ ಎಂ ಹಗಲು ಬುಧ ಗ್ರಹ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತು ರವಿಗ್ರಹ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಾಯಂಕಾಲ ಐದು ಹದಿನಾರು ಪಿ ಎಂಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ನಿಮಗೆ ಲಾಕ್ಡೌನ್ ಓಪನ್ ಆದರೆ ಉನ್ನತವಾದ ವಿದ್ಯಾಭ್ಯಾಸ. ತುಂಬ ದಿವಸ ವೆಯ್ಟ್ ಮಾಡ್ತಾ ಇರ್ತೀರಿ ಧನಸ್ಸು ರಾಶಿಯವರು, ನಮ್ದು ಇನ್ನೂ ಎಕ್ಸಾಮ್ ಆಗಿಲ್ವಲ್ಲ ಗುರೂಜಿ, ಎಕ್ಸಾಮ್ ಏನಾನ ಆದರೆ ಮೇ ತಿಂಗಳಲ್ಲಿ ನಾವು ಚೆನ್ನಾಗಿ ಪಾಸ್ ಆಗ್ತೀವಾ, ಒಳ್ಳೆ ಮಾರ್ಕ್ಸ್ ಬರುತ್ತಾ, ಚೆನ್ನಾಗಿ ಉನ್ನತ ವಿದ್ಯೆಗೆ ಹೋಗ್ತೀರಿ. ವಿದ್ಯಾಭ್ಯಾಸ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ, ಒಳ್ಳೆ ಉತ್ತೀರ್ಣರಾಗ್ತೀರಿ. ಸಂತೋಷ ಮತ್ತು ಉನ್ನತವಾದ ಜ್ಞಾನ ನಿಮಗೆ ಈ ಮೇ ಮಾಸದಲ್ಲಿ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಅಧಿಕಾರದಲ್ಲಿ ನೀವೇನಾದ್ರು ಡಾಕ್ಟರ್ ಆಗಿದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ರೆ ನಿಮ್ಮ ಅಧಿಕಾರ ಅನ್ನೋದು ವೃದ್ಧಿಯಾಗುತ್ತೆ. ನೀವೇನಾದ್ರು ರಿಟೈರ್ಡ್ ಆಗುವಂಥದ್ದು ಇದ್ರೂ ಅದನ್ನ ಎಕ್ಸ್ಟೆನ್ಷನ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಶತ್ರುಗಳ ಮೇಲೆ ಜಯ ಪ್ರಾಪ್ತಿ ಧನುಸ್ಸು ರಾಶಿಯವರು ಮಾಡ್ಕೊಳ್ತೀರಿ. ಉತ್ತಮ ಸಂಗೀತವನ್ನ ಕೇಳಿ ಅನುಭವಿಸುವಿರಿ. ಯಾರ್ಯಾರು ಧನುಸ್ಸು ರಾಶಿ ಜಾತಕರಿದ್ದೀರಿ, ಸಂಗೀತದಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗುತ್ತೆ. ಬರಹಗಳಲ್ಲಿ ಸಂತೋಷ, ಸಹೋದ್ಯೋಗಿಗಳು ಮತ್ತು ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯ ಇರುತ್ತೆ. ತುಂಬಾ ದಿವಸ ಕೆಲವ್ರಿಗೆ ಟೆನ್ಷನ್ಸ್ ಇರುತ್ತೆ. ನಮ್ಮ ಸಹೋದ್ಯೋಗಿಗಳೇ ಒಂದು ಗುಂಪಾಗ್ಬಿಟ್ಟಿರ್ತಾರೆ, ನಾವೇ ಒಂದು ಗುಂಪಾಗ್ಬಿಟ್ಟಿರ್ತೀವಿ, ಅವ್ರು ಯಾರು ನಮ್ಮ ಜೊತೆಗೆ ಸೇರದೇ ಇದ್ದಾಗ ಟೆನ್ಷನ್ಸ್ ಆಗುತ್ತೆ. ಇದೆಲ್ಲ ಅಧಿಕಾರಿಗಳ ಜೊತೆ ನಿಮಗೆ ಉತ್ತಮವಾದ ಬಾಂಧವ್ಯ ಅನ್ನುವಂಥದ್ದು ಮೇ ತಿಂಗಳಲ್ಲಿ ಉದ್ಭವ ಆಗುವಂಥ ಸಾಧ್ಯತೆಗಳಿದೆ. ಈ ಮೇ ಮಾಸದಲ್ಲಿ ನಾನು ಹೇಳಿದೆ ಒಟ್ಟು ಐದು ಗ್ರಹಗಳು ವಕ್ರಿ ಆಗ್ತಾ ಇದೆ. ಯಾವಾಗ ಯಾವಾಗ ಅಂದ್ರೆ ಹನ್ನೊಂದು ಮೇ ಎರಡ್ ಸಾವಿರದ ಇಪ್ಪತ್ತು ಶನಿ ದೇವರು, ಶನಿ ಭಗವಾನರು ವಕ್ರಿ ಆಗ್ತಾ ಇದ್ದಾರೆ ಹಗಲು ನಾಲ್ಕು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ. ಹದಿಮೂರು ಮೇ ಎರಡ್ ಸಾವಿರದ ಇಪ್ಪತ್ತು ಶುಕ್ರಗ್ರಹ ವಕ್ರಿ ಆಗ್ತಾ ಇದ್ದಾರೆ ಹಗಲು ಹನ್ನೆರಡು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತು ಗುರುಗ್ರಹ ವಕ್ರಿ ಆಗ್ತಾ ಇದ್ದಾರೆ ರಾತ್ರಿ ಹನ್ನೊಂದು ನಲವತ್ಮೂರು ಪಿ ಎಂ. ಒಟ್ಟು ರಾಹುಕೇತುಗಳು ಸದಾ ವಕ್ರಿ. ಒಟ್ಟು ಹೀಗೆ ಐದು ಗ್ರಹಗಳು ವಕ್ರಿ ಆಗ್ತಾ ಇರೋದ್ರಿಂದ ಇಡೀ ವಿಶ್ವದಲ್ಲೇ ಆರ್ಥಿಕ ಮುಗ್ಗಟ್ಟಿದ್ದರೂ ಕರ್ನಾಟಕ ಸರ್ಕಾರಕ್ಕೆ, ನಾವೆಲ್ಲ ಕನ್ನಡಿಗರಾಗಿರೋದ್ರಿಂದ ಕರ್ನಾಟಕ ಸರ್ಕಾರಕ್ಕೆ ಎರಡು ಚಾಲೆಂಜ್ ಬರುತ್ತೆ. ಯಾರಾದರೂ ಧನಸ್ಸು ರಾಶಿ ಜಾತಕರು ರಾಜಕಾರಣಿಗಳಾಗಿದ್ರೆ ನಿಮಗೆ ಎರಡು ಚಾಲೆಂಜ್ ಬರುತ್ತೆ. ಒಂದು, ಆರ್ಥಿಕ ಮುಗ್ಗಟ್ಟನ್ನ ಹೇಗೆ ಸರಿ ಮಾಡಬೇಕು, ಆರ್ಥಿಕತೆಯಾಗಿ ಕೆಳಗಡೆ ಇಳಿತಾ ಇರುವಂತಹ ಸರ್ಕಾರ ಏನಾಗುತ್ತೆ, ಇನ್ನೊಂದು ಜನ ಜನಗಳ ಆರೋಗ್ಯವನ್ನ ಹೇಗೆ ಕಾಪಾಡಬೇಕು. ನಿಮಗೆ ಎರಡು ಚಾಲೆಂಜ್ ಅನ್ನುವಂಥದ್ದು, ಯಾರ್ಯಾರು ರಾಜಕಾರಣಿಗಳಿದ್ದೀರಿ ನಿಮಗೆ ಎರಡು ಚಾಲೆಂಜ್ ಅನ್ನುವಂಥದ್ದು ಈ ಮೇ ಮಾಸದಲ್ಲಿ ತುಂಬಾ ಕೆಲಸಗಳು ಸಹ ಹೆಚ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ಈ ಐದು ಗ್ರಹಗಳು ವಕ್ರಿ ಆಗ್ತಾ ಇರೋದ್ರಿಂದ ಕರ್ನಾಟಕದಲ್ಲಿ ಆರ್ಥಿಕ ಮುಗ್ಗಟ್ಟು ಹೆಚ್ಚಾಗುವಂತಹ ಸಾಧ್ಯತೆಗಳು. ಅನೇಕ ಸಾಫ್ಟ್ವೇರ್ ಇಂಜಿನಿಯರ್ ನೀವೇನಾದ್ರು ಕೆಲಸದಲ್ಲಿದ್ದರೆ ಕೆಲಸಗಳನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳು. ಯಾರ್ಯಾರು ಸರ್ಕಾರದಲ್ಲಿ ಕೆಲಸದಲ್ಲಿದ್ದೀರಿ ನಿಮ್ಮ ಸಂಬಳದಲ್ಲಿ ಕಟ್ಟಾಗುವಂತಹ ಸಾಧ್ಯತೆಗಳು. ಸರ್ಕಾರಕ್ಕೆ ನಿಮಗೆ ಸಂಬಳ ಕೊಡೋಕ್ಕಾಗದೆ ಅಥವಾ ಏನಾದರೂ ಈ ವೈರಸ್ಗೋಸ್ಕರನಾದ್ರೂ ಹಣ ಕಟ್ ಮಾಡಿ ನಿಮಗೆ ಒಂದು ದಿನದ್ದೋ ಎರಡು ದಿನದ್ದೋ ಇಷ್ಟು ಪರ್ಸೆಂಟೇಜ್ ಅಂತೇಳಿ ಸಂಬಳ ಕಟ್ ಮಾಡಿ ನಿಮಗೆ ಸಂಬಳಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಅನೇಕ ಜನಗಳಿಗೆ ನಿರುದ್ಯೋಗ ಸಮಸ್ಯೆ ಅನ್ನುವಂಥದ್ದು ಧನಸ್ಸು ರಾಶಿ ಜಾತಕರಿಗೆ ಅದು ಮೇ ತಿಂಗಳಲ್ಲಿ ಇಡೀ ವಿಶ್ವಕ್ಕೆ ಈ ಸಮಸ್ಯೆ ಇದ್ದರೂ ಧನಸ್ಸು ರಾಶಿಯವ್ರ ಜೊತೆ ಸ್ವಲ್ಪ ಆರ್ಥಿಕ ಮುಗ್ಗಟ್ಟು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ನೀವು ಈ ಮಾಸದಲ್ಲಿ ಪತಿ ಜೊತೆಗೆ ಬಹಳ ಪ್ರೀತಿಯಿಂದ ಇರ್ತೀರಿ. ಸ್ತ್ರೀ ಜಾತಕರಾಗಿದ್ರೆ, ನೀವು ಪುರುಷ ಜಾತಕರಾಗಿದ್ರೆ ನಿಮ್ಮ ಪತ್ನಿ ಜೊತೆ ಬಹಳ ಪ್ರೀತಿಯಿಂದ ಇರಲು ಇಷ್ಟಪಡ್ತೀರಿ. ಈ ಮಾಸದಲ್ಲಿ ಪುತ್ರನ ಮೇಲೆ ನಿಮಗೆ ಬಹಳ ಪ್ರೀತಿ ಹೆಚ್ಚಾಗುತ್ತೆ. ಲಾಕ್ಡೌನ್ ಏನಾದ್ರು ಓಪನ್ ಆದ್ರೆ, ಮೂರು ಮೇನಿಂದ ಲಾಕ್ಡೌನ್ ಏನಾದ್ರು ಓಪನ್ ಆದ್ರೆ ವೃತ್ತಿಯಲ್ಲಿ ಬಡ್ತಿ, ನೀವೇನೋ ಎಲ್ಲರೂ ಕೆಲಸ ಮಾಡ್ತಾ ಇದ್ರೆ ಆ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂತ ಸಾಧ್ಯತೆಗಳಿದೆ. ಉನ್ನತ ಶ್ರೇಣಿಗೆ ಹೋಗ್ತೀರಿ. ಯಾರ್ಯಾರು ಕ್ರೀಡಾಪಟುಗಳು ಇರ್ತೀರಿ, ಸ್ಪೋರ್ಟ್ಸ್ ಪರ್ಸನ್ಸ್, ಕ್ರೀಡೆ ನಡೆದಿರಲ್ಲ, ಆ ಕ್ರೀಡೆಗಳಲ್ಲಿ ಓಪನ್ ಲಾಕ್ಡೌನ್ ಓಪನ್ ಆದ್ರೆ ಅದರಲ್ಲಿ ನೀವು ಮುಂದೆ ಬರುತ್ತೀರಿ. ಈ ಭವಿಷ್ಯ ಹೇಳ್ತಾ ಇರೋದು ಲಾಕ್ಡೌನ್ ಓಪನ್ ಆದ್ರೆ, ನೋಟ್ ಮಾಡ್ಕೊಳ್ಳಿ. ಲಾಕ್ಡೌನ್ ಓಪನ್ ಆಗದಿದ್ರೆ ಅಲ್ಲ, ಲಾಕ್ಡೌನ್ ಓಪನ್ ಆದ್ರೆ ನೀವು ಮುಂದೆ ಬರುತ್ತೀರಿ. ಯಾರ್ಯಾರು ಧನುಸ್ಸು ರಾಶಿ ಜಾತಕರಿದ್ದೀರಿ, ನಿಮಗೆ ಮೇ ಮಾಸದಲ್ಲಿ ಉತ್ತಮವಾದ ಆರೋಗ್ಯ, ಜಾಸ್ತಿ ಆರೋಗ್ಯ ಸಮಸ್ಯೆ ಇರಲ್ಲ. ಆಧ್ಯಾತ್ಮಿಕದ ಕಡೆ ಒಲವು ಹೆಚ್ಚಾಗುತ್ತೆ. ನಿಮ್ಮ ಮನಸ್ಸು ಆಧ್ಯಾತ್ಮಿಕ ಕಡೆ ಹೋಗುವಂತ ಸಾಧ್ಯತೆಗಳಿರುತ್ತೆ. ಕೆಲವರು ಮನೆಗಳಲ್ಲಿ ಈಗ ಒಟ್ಟಿಗೆ ಗಂಡ ಹೆಂಡತಿ ಇರೋದ್ರಿಂದ, ಮಕ್ಕಳು ಎಲ್ಲ ಒಟ್ಟಿಗೆ ಇರೋದ್ರಿಂದ ಡೊಮ್ಯಾಸ್ಟಿಕ್ ವಯಲೆನ್ಸ್ ಆಗುವಂತಹ ಸಾಧ್ಯತೆಗಳು, ಅದರಿಂದ ಬೇಜಾರಾಗಿ ಆಧ್ಯಾತ್ಮದ ಕಡೆ ನಿಮ್ಮ ಮನಸ್ಸು ಹೋಗುವಂತಹ ಸಾಧ್ಯತೆಗಳಿದೆ.
ಲಾಕ್ಡೌನ್ ಓಪನ್ ಆದರೆ ಹೊಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ನಿಂತ ಸಾಲಗಳು, ಎಷ್ಟೋ ದಿವಸದಿಂದ ಸಾಲಗಳು ನಿಂತು ಬಿಟ್ಟಿರುತ್ತೆ, ಈ ಸಾಲ ಹೇಗೆ ತೀರಿಸಬೇಕು ಅಂತ ಚಿಂತೆ ಮಾಡ್ತಿರ್ತೀರಿ. ಲಾಕ್ಡೌನ್ ಏನೋ ಓಪನ್ ಆದರೆ ಹಣಕಾಸು ಒದಗಿ ಆ ಸಾಲಗಳು ನಿಮಗೆ ತೀರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಲಾಕ್ಡೌನ್ ಮೇ ಮೂರರ ನಂತರ ಓಪನ್ ಆದರೆ ಇದೆಲ್ಲ ಫಲಗಳು. ಮತ್ತೆ ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ಸ್ವಲ್ಪ ಮೇ ಮಾಸದಲ್ಲಿ ಅಪಮಾನಗಳಾಗುವಂಥದ್ದು, ಆಮೇಲೆ ಏನಾದರೂ ಕಾನೂನು ರೀತಿಯಲ್ಲಿ ಕೋರ್ಟ್ ಕೇಸ್ಗಳಿದ್ರೆ ಕಾನೂನಿನ ರೀತಿಯಲ್ಲಿ ಶಿಕ್ಷೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಬಹಳ ಎಚ್ಚರಿಕೆಯಿಂದ ಹೋರಾಡಬೇಕಾಗುತ್ತೆ. ಸರ್ಕಾರದಿಂದ ಉಪದ್ರವಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ರಾಜಕಾರಣಿಗಳಿಗೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಸರ್ಕಾರದ ಅಂದರೆ ಮುಖ್ಯಮಂತ್ರಿಗಳಿರ್ಬೋದು, ನಿಮಗೆ ಪಕ್ಷದ ಯಾರಾದರೂ ಅಧ್ಯಕ್ಷರಿರ್ಬೋದು, ಅವರಿಂದ ನಿಮಗೆ ಸ್ವಲ್ಪ ಉಪದ್ರವಗಳು, ಕೆಲಸ ಮಾಡೋದಕ್ಕೆ, ನಿಮ್ಮ ಹತ್ರ ಮಾಡಿಸೋದಕ್ಕೆ ಅಥವಾ ಏನೋ ಒಂದು ರೀತಿಯಲ್ಲಿ ಟಾರ್ಚರ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಧನಸ್ಸು ರಾಶಿ ಜಾತಕರು ಎಚ್ಚರವನ್ನು ವಹಿಸಿ. ಚಿಂತೆಯಿಂದ ಅಪಾಯ, ಬೆಂಕಿಯಿಂದ ಅಪಾಯ, ಚಿಂತೆನೂ ಸಹ ಜಾಸ್ತಿ ಮಾಡಬಾರ್ದು. ಆಮೇಲೆ ನಿಮಗೆ ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ಚಿಂತೆ ಜಾಸ್ತಿ ಮಾಡಿದಷ್ಟು ಅಪಾಯ ಆಗುತ್ತೆ. ಏನಾಗುತ್ತೆ? ಮೆಂಟಲಿ ಟೆನ್ಷನ್ಸ್. ಮನೇಲೇ ಇದ್ದು ಇದ್ದು ಮಾನಸಿಕವಾಗಿ ಯಾರು ಸಹ ಕುಗ್ಗಬೇಡಿ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ಸ್ವಾಮಿ ವಿವೇಕಾನಂದ, ವೇದವ್ಯಾಸರು, ರಾಮಕೃಷ್ಣ ಪರಮಹಂಸರು, ಋಷಿ ಪರಂಪರೆ ಇರುವಂತಹ ದೇಶ ಭಾರತ, ದೇವಿ ದೇವತೆಗಳಿರುವಂತಹ ದೇಶ ಭಾರತ. ನಾನು ಅದಕ್ಕೆ ಫೆಬ್ರವರಿ ಹದಿನೈದನೇ ತಾರೀಕು ಹೇಳಿದ್ದೆ, ಈ ವೈರಸ್ ಅನ್ನುವಂಥದ್ದು ಭಾರತ ದೇಶಕ್ಕೆ ಬರುತ್ತೆ ಅಂತ. ಯುಗಾದಿ ವರ್ಷ ಭವಿಷ್ಯ ನೀವು ಯಾರ್ಯಾರು ನೋಡಿದ್ದೀರಿ, ನಿಮ್ಮೆಲ್ಲರಿಗೂ ಸಹ ಗೊತ್ತಿರುತ್ತೆ. ಯುಗಾದಿ ವರ್ಷ ಭವಿಷ್ಯದಲ್ಲಿ ಪ್ಯಾಂಡಮಿಕ್, ಈ ವೈರಸ್ ಅನ್ನುವಂಥದ್ದು ಭಾರತ ದೇಶಕ್ಕೆ ಬರುತ್ತೆ ಅಂತ ಯುಗಾದಿ ವರ್ಷ ಫೆಬ್ರವರಿ ಹದಿನೈದನೇ ತಾರೀಕು ಅಪ್ಲೋಡ್ ಮಾಡಿದ್ದೀವಿ. ನೀವು ಈಗಲೂ ಸಹ ನಮ್ಮ ಚಾನಲಲ್ಲಿ ನೋಡ್ಬೋದು. ನಮ್ಮ ಚಾನಲಲ್ಲಿ ಯಾರ್ಯಾರು ಮೊದಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀರಿ ನಿಮಗೆಲ್ಲ ಗೊತ್ತು. ನಾನು ಹೇಳಿದಂತಹ ಎಲ್ಲ ಭವಿಷ್ಯಗಳು ಎರಡ್ ಸಾವಿರದ ಹತ್ತೊಂಬತ್ತರಿಂದ ವಿಡಿಯೋಗಳು ಮಾಡ್ತಾ ಇದ್ದೀವಿ, ಹಾಕ್ತಾ ಇದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೇಳಿದಂಥ ಎಲ್ಲ ಭವಿಷ್ಯಗಳು ಸತ್ಯ ಆಗಿದೆ. ಅದಕ್ಕೆ ನಾನು ಜ್ಯೋತಿಷ್ಯ ಅಂದ್ರೆ ಇದು ಬೆಳಕು ತೋರಿಸುವಂಥದ್ದು. ಇಡೀ ವಿಶ್ವಕ್ಕೇನೆ ಏನ್ ತೋರಿಸುತ್ತೆ? ಬೆಳಕು. ಯಾಕೆ ಇದನ್ನ ಜ್ಯೋತಿ ಅಂತೀವಿ ಅಂದ್ರೆ ಬೆಳಕು, ಜನಗಳಿಗೆ ಬೆಳಕನ್ನ ತೋರಿಸುವಂಥದ್ದು. ವೇದಗಳಲ್ಲೇ ಇದು ಕಣ್ಣಿಗೆ ಸಮಾನ, ವೇದಗಳಲ್ಲೇ ಒಂದು ಅಂಗ. ನೀವೆಲ್ಲ ವೇದಗಳು ಅಂದ್ರೆ ನಾಲ್ಕು ಅಂತ ತಿಳ್ಕೊಂಡಿರ್ತೀರ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಅದರ ಒಂದು ಅಂಗನೇ ಜ್ಯೋತಿಷ್ಯ ಶಾಸ್ತ್ರ. ಇದು ಜನಗಳಿಗೆ ಬೆಳಕನ್ನ ತೋರಿಸುವಂತಹ ಶಾಸ್ತ್ರ. ಅದಕ್ಕೆ ಇದನ್ನ ಕಣ್ಣಿಗೆ ಹೋಲಿಸಲಾಗಿದೆ. ಕಣ್ಣಿಂದ ನಾವೇನ್ ನೋಡ್ತೀವಿ? ಬೆಳಕು, ನಿಜದ ಸ್ಥಿತಿಯನ್ನ ಗೊತ್ತಾಗುತ್ತೆ. ಅದಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣದ ಮಧ್ಯೆ ಈ ವೈರಸ್ ಅನ್ನುವಂಥದ್ದು ಸ್ಟಾರ್ಟ್ ಆಗಿ ಇವತ್ತು ಭಾರತ ದೇಶದಲ್ಲಿ ಪ್ರವೇಶ ಆಗಿದೆ. ಎಲ್ಲರೂ ಸಹ ಸರ್ಕಾರ ಹೇಳಿದಂತೆ ಕೇಳಿ, ಸೋಷಿಯಲ್ ಡಿಸ್ಟೆನ್ಸ್ ಅಂದರೆ ಫಿಸಿಕಲಿ ಬಾಡಿ ಬಾಡಿ ದೂರ ಇಟ್ಕೊಳ್ಳಿ. ಹೊರಗಡೆ ಎಲ್ಲೇ ಹೋದರೂ ಮಾಸ್ಕ್ ಹಾಕ್ಕೊಂಡೇ ಹೋಗಿ, ಸರ್ಕಾರ ಹೇಳಿದಂತಹ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿ.
ಲಕ್ಷ್ಮಣ ರೇಖೆಯನ್ನು ದಾಟಿ ಯಾರು ಸಹ ಮನೆಯಿಂದ ಹೊರಗಡೆ ಬರಬೇಡಿ ಅಂತ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ಕೊಂಡಿದ್ದಾರೆ. ಅಂದ್ರೆ ನಾವು ಮನೆಯಿಂದ ಹೊರಗಡೆ ಬರಬಾರ್ದು. ನೀವೆಲ್ಲ ರಾಮಾಯಣ ನೋಡಿದಿರಿ. ರಾಮಾಯಣದಲ್ಲಿ ಸೀತೆ ಲಕ್ಷ್ಮಣ ರೇಖೆ, ಲಕ್ಷ್ಮಣ ಹಾಕಿದಂತಹ ರೇಖೆಯನ್ನ ದಾಟಿ ಹೊರಗಡೆ ಬಂದಿದ್ದಕ್ಕೆ ರಾವಣ ಅಪಹರಿಸ್ತಾ ಅಂತ ನೀವೆಲ್ಲ ಕೇಳಿದಿರಿ. ಅದಕ್ಕೆ ನಾವೆಲ್ಲರೂ ಸಹ ಗೆದ್ದೇ ಗೆಲ್ತೀವಿ. ನಾವು ಗೆಲುವು ಇರುವಂತಹ ಭಾರತೀಯರು ಎಲ್ಲರೂ ಸಹ ಸರ್ಕಾರಕ್ಕೆ ಸಹಯೋಗವನ್ನು ಕೊಡೋಣ. ಮತ್ತೆ ಈಗ ನಿಮಗೆ ಯಾರ್ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ, ಮೇ ತಿಂಗಳಲ್ಲಿ ಬೆಂಕಿಯಿಂದನೂ ಸಹ ಅಪಾಯ. ಯಾರಾದರೂ ಸ್ತ್ರೀಯರಿದ್ರೆ ಗ್ಯಾಸ್ ಬಹಳ ಡೇಂಜರಸ್, ಗ್ಯಾಸ್ ಹತ್ರ ಹೋಗುವಂಥದ್ದು, ಬೆಂಕಿ ಹಚ್ಚಬೇಕಾದ್ರೆ ಎಚ್ಚರ. ಸಿಲ್ಕ್ ಬಟ್ಟೆಗಳು ಹಾಕೊಂಡು ಯಾರು ಸಹ ಅಡುಗೆ ಮನೇಲಿ ಕೆಲಸ ಮಾಡಬೇಡಿ. ಮೇ ತಿಂಗಳಲ್ಲಿ ಬೆಂಕಿಯಿಂದ ಅಪಾಯ. ಯಾರ್ಯಾರು ಬೆಂಕಿ ಉತ್ಪತ್ತಿಯಾಗುವಂತಹ ಕಂಪನಿಗಳು, ಫ್ಯಾಕ್ಟ್ರಿಗಳು, ಇಂಡಸ್ಟ್ರಿಗಳು ಏನಾದರೂ ಓಪನ್ ಆದ್ರೆ ಮೇ ಮೂರರ ನಂತರ ನೀವೆಲ್ಲೆಲ್ಲ ಕೆಲಸಕ್ಕೆ ಉದ್ಯೋಗಕ್ಕೆ ಹೋಗ್ತಾ ಇರ್ತೀರಿ. ಅಗ್ನಿಶಾಮಕ ದಳ, ಹೀಗೆ ಎಲ್ಲೆಲ್ಲಿ ಫೈರ್ ಇರುತ್ತೆ ಅಲ್ಲಿ ಕೆಲಸಗಳು ನಿಮಗಿದ್ರೆ ಬಹಳ ಎಚ್ಚರಿಕೆಯಿಂದ ಧನಸ್ಸು ರಾಶಿ ಜಾತಕರು ಕೆಲಸ ಮಾಡಬೇಕಾಗಿ ನಾನು ನಿಮಗೆ ವಿನಂತಿ ಮಾಡ್ಕೊಂತೀನಿ. ಅದರಿಂದ ಅಪಾಯ ನಿಮಗೆ ಬರುತ್ತೆ, ತಲೆ ಸಂಬಂಧ ವ್ಯಾಧಿಗಳು ಉಂಟಾಗುತ್ತೆ, ಕಾಲು ವ್ಯಾಧಿಗಳಾಗುತ್ತೆ, ಅಥವಾ ಇತರರಿಂದ ನಿಮಗೆ ಮೋಸ ಆಗುವಂತಹ ಸಾಧ್ಯತೆಗಳು ಸಹ ಧನಸ್ಸು ರಾಶಿ ಜಾತಕರಿಗಿದೆ. ಈಗ ಮೂವತ್ತು ನಲವತ್ತು ವರ್ಷದಿಂದ ಪ್ರಕೃತಿಗೆ ಮನುಷ್ಯನಿಂದ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ ಆಗಿ ತೊಂದರೆಗಳಾಗಿದೆ ಮೂವತ್ತು ನಲವತ್ತು ವರ್ಷದಿಂದ. ಅದಕ್ಕೆ ನಮಗೆ ಸಹಾಯ ಯಾರೇ ಮಾಡಲಿ, ನಾವು ಅವರಿಗೆ ಕೃತಜ್ಞತೆಯಾಗಿ ಹಣ ಕೊಡ್ತೀವಿ. ಕರೆಂಟ್ ನಮಗೆ ಸಪ್ಲೈ ಮಾಡುವಂಥ ಸರ್ಕಾರಕ್ಕೆ ನಾವು ಕರೆಂಟ್ ಬಿಲ್ ಕಟ್ತೀವಿ. ಇಲ್ಲ ಯಾರಾದರೂ ನಮಗೆ ಸಹಾಯ ಮಾಡಿದ್ರೆ thank you ಹೇಳ್ತೀವಿ. ಈಗ ನಾವೆಲ್ಲರೂ ಸಹ ಪ್ರತಿದಿನ ಬೆಳಿಗ್ಗೆ ಐದು ನಿಮಿಷ, ಸಾಯಂಕಾಲ ಐದು ನಿಮಿಷ ಸೃಷ್ಟಿಕರ್ತನಾದ ಭಗವಂತನಿಗೆ, ನವಗ್ರಹ ದೇವತೆಗಳಿಗೆ ಮತ್ತು ಪಂಚತತ್ವಗಳಿಗೆ, ಐದು ತತ್ವಗಳು ಅಗ್ನಿತತ್ವ, ವಾಯುತತ್ವ, ಜಲತತ್ವ, ಪೃಥ್ವಿತತ್ವ, ಆಕಾಶ ತತ್ವ, ಹೀಗೆ ಐದು ತತ್ವಗಳಿಗೂ ಸಹ ಮಂತ್ರ ಹೇಳಕ್ ಬರೋರು ಅಗ್ನಿದೇವಾಯ ನಮಃ, ವರುಣ ದೇವಾಯ ನಮಃ, ಪೃಥ್ವಿ ದೇವತಾಯ ನಮಃ, ಹೀಗೆ ಮಂತ್ರಗಳನ್ನಾದರೂ ಹೇಳಿ thank you ಹೇಳಿ, ಇಲ್ಲ ಮನಸ್ಸಿನಿಂದ ಧನ್ಯವಾದಗಳನ್ನ ನಾವೆಲ್ಲರೂ ಸೇರಿ ಪ್ರಕೃತಿಗೆ ನಾವೇನ್ ಮಾಡೋಣ, thanks, ಧನ್ಯವಾದಗಳನ್ನ ಅರ್ಪಣೆ ಮಾಡೋಣ. ಯಾರಾದ್ರೂ ಮಾಡಿರ್ಬೋದು, ಇದಕ್ಕೆ ತೊಂದರೆಗೆ ಕಾರಣಕರ್ತರು ಚೀನಾನೇ ಇರ್ಬೋದು, ಯಾರೇ ಇರ್ಬೋದು. ನಾವು ಎಚ್ಚರಿಕೆಯನ್ನು ವಹಿಸಬೇಕು. ಯಾಕೆಂದ್ರೆ ನಾನು ಫೆಬ್ರವರಿ ಹದಿನೈದನೇ ತಾರೀಕೆ ಈ ವಿಚಾರವನ್ನ ವಿಡಿಯೋ ಹೇಳಿದ್ದೆ. ನನ್ನ ಪ್ರಕಾರ ಫೆಬ್ರವರಿ ಹದಿನೈದನೇ ತಾರೀಕೆ ಬಹಳ ಭಾರತ ಮುನ್ನೆಚ್ಚರಿಕೆಯನ್ನ ತಗೋಬೇಕಾಗಿತ್ತು. ಆದರೂ ಸಹ ಪರವಾಗಿಲ್ಲ, ಬೇಗ ತಗೊಂಡಿದ್ದಾರೆ. ಈಗ ನೋಡಿ, ನರೇಂದ್ರ ಮೋದಿಯವರು ಜಾತಕನೂ ವೃಶ್ಚಿಕ ರಾಶಿನೇ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಜಾತಕದಲ್ಲೂ ಸಹ ಅವರು ವೃಶ್ಚಿಕ ರಾಶಿನೇ. ಆದರೆ ಇಬ್ಬರಲ್ಲೂ ಸಹ ಏನು ವ್ಯತ್ಯಾಸ ಅಂದ್ರೆ, ಡೊನಾಲ್ಡ್ ಟ್ರಂಪ್ಗೆ ನಡೀತಾ ಇದ್ದಿದ್ದು ರಾಹುದೆಸೆ ಚಂದ್ರಭುಕ್ತಿ ಆಗಿರೋದ್ರಿಂದ ಸರಿಯಾಗಿ ನಿರ್ಣಯ ಮಾಡದೇ ಇರೋದ್ರಿಂದ, ಅದಕ್ಕೆ ಯಾವಾಗಲೂ ಸಹ ಜಡ್ಜ್ಮೆಂಟ್ ಪವರ್ ತುಂಬಾ ಚೆನ್ನಾಗಿರ್ಬೇಕು. ಯಾವಾಗ ಸರಿಯಾಗಿ ನಿರ್ಣಯ ಮಾಡೋಕ್ಕಾಗ್ಲಿಲ್ಲ ನೋಡಿ, ಅಮೆರಿಕದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗುವಂತಹ ಹೆಚ್ಚಾಗ್ತಾ ಇರೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಿ.
ಸರಿ, ಈಗ ನಿಮಗೆಲ್ಲ ಧನಸ್ಸು ರಾಶಿಯವರಿಗೆ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಕಲ್ಯಾಣ ಆಗ್ಲಿ, ಮಂಗಳ ಆಗ್ಲಿ, ಶುಭ ಆಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.